Hi friends, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ. IPL 2025ನ ವೇಳಾಪಟ್ಟಿ ಪ್ರಕಟವಾಗಿದೆ. ಹಾಗೆ ಐಪಿಎಲ್ ಅಭಿಮಾನಿಗಳಿಗೆ ಇದು ಒಂದು ದೊಡ್ಡ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಯಾಕಂದರೆ ಈಗಾಗಲೇ ಎಲ್ಲರಲ್ಲೂ ಕೂಡ ಕುತೂಹಲ ಇತ್ತು, ಯಾವಾಗ ಸ್ಟಾರ್ಟ್ ಆಗುತ್ತೆ, ಯಾವ ಡೇಟ್ಗೆ ಸ್ಟಾರ್ಟ್ ಆಗುತ್ತೆ ಐಪಿಎಲ್ ಅಂತ ಹೇಳಿ. ಬಿಸಿಸಿಐ ಇವಾಗ 3 ವರ್ಷದ ಡೇಟನ್ನು ಒಂದೇ ಸತಿಗೆ ಅನೌನ್ಸ್ ಮಾಡಿದೆ. ಯಾವ ಡೇಟ್ಗೆ ಶುರುವಾಗುತ್ತೆ ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋ ಶುರು ಮಾಡೋಣ. ಐಪಿಎಲ್ ಬಂದು ಮಾರ್ಚ್ 24ರಿಂದ ಸ್ಟಾರ್ಟ್ ಆಗುತ್ತೆ. ಮಾರ್ಚ್ 24ರಿಂದ ಮೇ 25 ತನಕ ನಡೆಯುತ್ತೆ. ಮಾರ್ಚ್, ಏಪ್ರಿಲ್, ಮೇ 3 ತಿಂಗಳ ಕಾಲ ಇರುತ್ತೆ ಅಂತಲೇ ಹೇಳ್ಬೋದು. ಒಂದು ಬೆಂಕಿ ಆಗಿರುತ್ತೆ ಅಂತಲೇ ಹೇಳ್ಬೋದು ಈ ಸೀಸನ್ ಐಪಿಎಲ್ಲು. ಪ್ಲೇಸಸ್ ಅಂತೂ ಹೋಮ್ ಗ್ರೌಂಡಲ್ಲಿ ಆಗಿರ್ಬೋದು, ಇದು ಸೇಮ್ ಪ್ಲೇಸ್ಗಳಲ್ಲಿ ನಡೆಯುತ್ತೆ. ಬಟ್ ಮಾರ್ಚ್ 24ರಿಂದ ಮೇ 25 ತನಕ ನಡೆಯುತ್ತೆ ಅಂತ ಅನೌನ್ಸ್ ಮಾಡಿದೆ ಬಿಸಿಸಿಐ ಈಗಾಗಲೇ ಡೇಟನ್ನು. ಇದು ಒಂದು ಎಲ್ಲ ಐಪಿಎಲ್ ಅಭಿಮಾನಿಗಳಿಗೆ ಒಂದು ಇದು ದೊಡ್ಡ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲರೂ ಬೇಜಾನ್ ಕಾಯ್ತಾ ಇದ್ರು, ಯಾವಾಗ ಯಾವಾಗ ಅಂತ ಹೇಳಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ.